ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನಿವತ್ತು ಬಂದಿರುವಂಥ ಹೊಸ ಜಾಗದ ಹೆಸರು ಮೃಗವಧೆ. ಇದಿರೋದು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಬೆಜ್ಜೊಳ್ಳಿ ಗ್ರಾಮ ಇದೆಯಲ್ಲ, ಬೆಜ್ಜೊಳ್ಳಿಯಿಂದ ಒಂದು 15 ಕಿಲೋಮೀಟ್ರ್ ದೂರ ಅಷ್ಟೇ. ಸೊ ಈ ಮೃಗವಧೆಗೆ ನಾವು ಎಂಟ್ರಿ ಆದಾಗಲೇ ಫಸ್ಟು ಸಿಗೋದೇ ನಮಗೆ ಶನಿ ಮಹಾತ್ಮ ಟೆಂಪಲ್ಲು, ಅಂದರೆ ಶನೇಶ್ವರ ಟೆಂಪಲ್ ಅಂತೀವಲ್ಲ. ಈ ಶನೇಶ್ವರ ಟೆಂಪಲಲ್ಲಿ ನಾವು ಎಣ್ಣೆಲಿ ಮುಖ ನೋಡಿದ್ರೆ ನಮಗೆ ಆದಷ್ಟು ಶನಿ ದೋಷ ಕಡಿಮೆ ಆಗುತ್ತೆ. ನೋಡಿ, ಶನಿ ದೋಷ ಬರೀ ಮನುಷ್ಯನಿಗಲ್ಲ, ಸೀತೆ ಕೂಡ ಇತ್ತಂತೆ. ಸೊ ದೇವರಿಗೂ ಕೂಡ ಬಿಟ್ಟಿಲ್ಲ ಅದು. ಸೊ ಅದಕ್ಕೆ ಆದಷ್ಟು ನೀವು ಈ ಶನಿ ಮಹಾತ್ಮನ ಇಲ್ಲಿ ದರ್ಶನ ತಗೊಂಡು ನೆಕ್ಸ್ಟ್ ಈ ಮೃಗವಧೆ ಬಂದರೆ ನೋಡಿ, ಇಲ್ಲಿ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಅಂತ ಇಲ್ಲಿ ಇದೆ. ಸೊ ಇಲ್ಲಿ ಮಲ್ಲಿಕಾರ್ಜುನ ದೇವರು ಇಲ್ಲಿ ನೆಲೆಸಿರುವಂಥದ್ದು ಈ ಮೃಗವಧೆಯಲ್ಲಿ. ಸೊ ಇಲ್ಲಿ ಫಸ್ಟಿಗೆ ಬಂದರೆ ಇಲ್ಲಿ ನೋಡಿ, ಇಲ್ಲಿ ಕಾಣಿಕೆ ಅಂದರೆ ನಿಮಗೆ ಇದು ಸಿಗುತ್ತೆ, ಏನಂದರೆ ಅಡಿಕೆ ಮತ್ತು ಇದು ಅಕ್ಕಿ ಹಾಕುವಂಥದ್ದು. ನಿಮ್ದೇನು ಹರಕೆ ಇದ್ರೆ ಅಲ್ಲಿ ಹಾಕ್ಬೋದು. ಇಲ್ಲಾಂದರೆ ಈ ಕಡೆ ರೈಟಿಗೆ ಬಂದರೆ ಈ ಕೌಂಟ್ರ್ ಇದೆ ನೋಡಿ, ಕ್ಯಾಶ್ ಕೌಂಟ್ರ್. ಇದೆಲ್ಲ ಹೊಸದಾಗಿ ಆಗಿರೋದು, ಮುಂಚೆ ಇರಲಿಲ್ಲ. ಸೊ ಎಲ್ಲ ನಿಮ್ಗೆ ಇಲ್ಲಿ ಅನ್ನ ಸಂತರ್ಪಣೆ ಏನು ಮತ್ತು ರುದ್ರಾಭಿಷೇಕ, ಪ್ರತಿಯೊಂದು ಪೂಜೆದು ಏನೇನು ಎಷ್ಟೆಷ್ಟು ದುಡ್ಡಾಗುತ್ತೆ ಎಲ್ಲ ಬರೆದಿದ್ದಾರೆ. ಇಲ್ಲ ಮೊಬೈಲಲ್ಲಿ ನೋಡ್ಕೊಂಡು ಹೋಗ್ಬೋದು ನೀವು. ಸೊ ಅಲ್ಲಿ ನೀವು ಕೊಡ್ಬೋದು ನೋಡಿ, ಅನ್ನ ಸಂತರ್ಪಣೆ ಎಲ್ಲ ಬರೆದಿದ್ದಾರೆ, ಓಕೆನಾ. ಸೊ ಸ್ನೇಹಿತರೆ, ಈ ಜಾಗದ ವಿಶೇಷ ಹೇಳ್ತೀನಿ. ಇಲ್ಲಿರೋದ್ರ ಬಗ್ಗೆ ಹೇಳೋದಕ್ಕಿಂತ ನಿಮಗೆ ಜಾಗದ ವಿಶೇಷ ಹೇಳೋಕೆ ಇಷ್ಟಪಡ್ತೀನಿ. ಏನಂದರೆ, ಈ ಮೃಗವಧೆ ಎಲ್ಲ ಈ ದೇವಸ್ಥಾನ ಇದೆಯಲ್ಲ, ಇದು ಆಮೇಲೆ ಕಟ್ಸಿರುವಂಥದ್ದು, ಓಕೆನಾ. ಫಸ್ಟು ಇಲ್ಲಿ ಒಂದು ಕೆಳಗಡೆ ನಿಮಗೆ ನದಿ ಹರಿಯುತ್ತೆ, ಆ ನದಿ ನಾನು ತೋರಿಸ್ತೀನಿ, ಬೇಗ ಬೇಗ ಹೇಳ್ತಾ ಹೋಗ್ತೀನಿ ನೋಡಿ. ಇಲ್ಲಿ ಕೆಳಗಡೆ ಒಂದು ತುಂಗಾ ನದಿ ಹರಿಯುತ್ತೆ. ಈ ತುಂಗಾ ನದಿಲಿ ಆಗಿನ ಕಾಲದಲ್ಲಿ ಒಂದು ತುಂಬಾನೇ ಇತಿಹಾಸ ಇದೆ, ಇಲ್ಲೊಂದು ಹಿಸ್ಟ್ರಿನೇ ಇದೆ ಈ ಜಾಗದ ಬಗ್ಗೆ. ಅದೇನು ಅಂದರೆ, ಮೃಗವಧೆ ಅಂತ ಯಾಕೆ ಹೆಸರು ಬಂತಂದರೆ, ಮೃಗ ಅಂದರೆ ಪ್ರಾಣಿ ನಿಮ್ಗೆ ಗೊತ್ತು, ವಧೆ ಅಂದರೆ ಸಾಯಿಸಿರೋದು ಅಂತ, ಅಂದರೆ ಅಂತ್ಯ ಮಾಡಿರೋದು ಅಂತ. ಪ್ರಾಣಿನ ಇಲ್ಲಿ ಸಾಯಿಸಿರುವಂಥದ್ದು, ಅದಕ್ಕೆ ಮೃಗವಧೆ ಅಂತ ಬಂದಿರೋದು. ಇಲ್ಲಿ ಪ್ರಾಣಿ ಅಂದರೆ ಜಿಂಕೆ, ಹುಲಿ ಈ ಥರ ಹೌದು, ಬಟ್ ಇದರಲ್ಲಿ ಪ್ರಾಣಿ ಅಲ್ಲ, ಇದು ಒಬ್ಬ ರಾಕ್ಷಸನ ಸಂಹಾರ ಮಾಡಿರುವಂಥದ್ದು. ಅಂದರೆ ಮಾರೀಚ ಎಂಬ ರಾಕ್ಷಸನ ರಾಮ ಸಂಹಾರ ಮಾಡಿರುವಂಥ ಜಾಗ ಇದು. ಸೊ ಇಲ್ಲಿ ಆಗಿನ ಕಾಲದಲ್ಲಿ ಅಂದರೆ 9ನೇ ಶತಮಾನದಲ್ಲಿ ರಾಮ, ಲಕ್ಷ್ಮಣ ಮತ್ತು ಸೀತೆ ವನವಾಸಕ್ಕೆ ಹೋಗ್ತಾ ಇದ್ರಲ್ಲ, ಆಗ ಈ ಮೃಗವಧೆ ಅನ್ನೋ ಜಾಗಕ್ಕೆ ಅವ್ರು ಬರ್ತಾರೆ. ಸೊ ಈ ನದಿಲಿ ನಡ್ಕೊಂಡು ಹೋಗುವಾಗ ಒಂದು ಬಂಗಾರದ ಜಿಂಕೆ ಪಾಸ್ ಆಗುತ್ತೆ. ಆ ಜಿಂಕೆನ ನೋಡಿದಾಗ ಸೀತೆಗೆ ಆ ಜಿಂಕೆ ಮೇಲೆ ಆಸೆ ಆಗುತ್ತೆ. ಸೊ ಜಿಂಕೆ ಬೇಕು ಅಂತ, ಅದನ್ನ ಮುಟ್ಬೇಕು, ಮುದ್ದಾಡಬೇಕು ಅಂತ. ಆಗ ರಾಮನಲ್ಲಿ ಬೇಡಿಕೆ ಇಡ್ತಾಳೆ. ಸೊ ಆಗ ರಾಮ ಆಗಲ್ಲ ಅಂತಾನೆ. ಆಗ ರಾಮ ಸೀತೆ ಹಠ ಮಾಡಿದಾಗ ರಾಮ ಹೋಗಿ ಆ ಜಿಂಕೆನ ಬೇಟೆ ಆಡ್ತಾನೆ. ಬೇಟೆ ಆಡುವಾಗ ಗೊತ್ತಾಗತ್ತೆ ಇದು ಜಿಂಕೆ ಅಲ್ಲ, ರಾಕ್ಷಸ, ಅಂದರೆ ಮೋಸ, ವಂಚನೆಗಾರ, ಕಪಟ ಮೋಸಗಾರ ಜಿಂಕೆಯ ರೂಪದಲ್ಲಿ ಬಂದಿದ್ದಾನವನು ಅಂತ ಗೊತ್ತಾದಾಗ ಆ ರಾಕ್ಷಸನ, ಅಂದರೆ ಮಾರೀಚನ ರಾಕ್ಷಸನ ನಮ್ಮ ರಾಮ ಸಂಹಾರ ಮಾಡ್ತಾರೆ. ಸಂಹಾರ ಮಾಡಿದಾಗ ನೆಕ್ಸ್ಟ್ ಏನಾಗುತ್ತೆ ಅಂದರೆ, ಅವನು ಅಷ್ಟು ಸುಲಭವಾಗಿ ಸಾಯಲ್ಲ. ಸೊ ಸಾಯುವಾಗ ರಾಮನ ವಾಯ್ಸ್ ಧ್ವನಿಯಲ್ಲಿ ಅವನು ಕೂಕೋತಾನೆ, ಕಾಪಾಡಿ ಅಂತ. ಆಗ ಸೀತೆಗೆ ವಾಯ್ಸ್ ಕೇಳುತ್ತೆ. ಆಗ ಲಕ್ಷ್ಮಣಂಗೆ ಹೇಳ್ತಾಳೆ ಸೀತೆ, ದಯವಿಟ್ಟು ಕಾಪಾಡು ಅನ್ನ ಅಂತ, ನಿನ್ನ ಅಣ್ಣ ಕೂಗ್ತಾ ಇದ್ದಾನೆ ನೋಡು ಅಂತ. ಆವಾಗ ಲಕ್ಷ್ಮಣ ಹೇಳ್ತಾನೆ, ಇಲ್ಲ, ಅವನಿಗೆ ಏನೂ ಹಾನಿ ಆಗಲ್ಲ, ಅವನು ತುಂಬ ಧೈರ್ಯಶಾಲಿ, ಬಲಿಷ್ಠ, ಅವನಿಗೇನೂ ಆಗಲ್ಲ ಅಂದಾಗ, ಇಲ್ಲ ಅವಳ ಮನ್ಸು ತಡೆಯಲ್ಲ. ಆಗ ಅವಳು ಮತ್ತೆ ಬೇಡ್ಕೋತಾಳೆ, ಹೋಗಿ ಕಾಪಾಡು ಅಂತ. ಆಗ ಲಕ್ಷ್ಮಣ ಲಕ್ಷ್ಮಣ ರೇಖೆನ ಹಾಕಿ ಹೋಗ್ತಾನೆ, ಸೀತೆ ಎಲ್ಲೂ ಹೋಗ್ಬೇಡ ಇಲ್ಲೇ ಇರು ಅಂತ. ಆದರೂ ಅಂತ ಆ ಜಾಗಕ್ಕೆ ರಾವಣ ಬಂದು ಆಕೆನ ಮೋಸದಿಂದ ಹೊತ್ಕೊಂಡು ಹೋಗ್ತಾನೆ. ಓಕೆನಾ? ಇದೇ ಸ್ಟೋರಿ ಇದ್ರದ್ದು. ನಿಮ್ಗೆ ಗೊತ್ತಿದೆ ಆಲ್ರೆಡಿ ಏನು ಅಂತ, ಸ್ಟೋರಿ ಆಲ್ರೆಡಿ ಕೇಳಿರ್ತೀರ. ರಾವಣ ಆಕೆಯನ್ನ ಮೋಸದಿಂದ ಒಬ್ಬ ಇದು ಸನ್ಯಾಸಿ ವೇಷದಲ್ಲಿ ಬಂದು ಆಕೆನ ಅಪಹರಣ ಮಾಡ್ತಾನೆ. ನೆಕ್ಸ್ಟು ಇಲ್ಲಿ ಯಾಕೆ ಇಲ್ಲಿ ಮಲ್ಲಿಕಾರ್ಜುನ ಅಂತ ಹೆಸರು ಬಂತ ಅಂದರೆ, ನಮ್ಮ ರಾಮ ಇದಾರಲ್ಲ, ರಾಮ ದೇವರಿದಾರಲ್ಲ, ರಾಮ ಎಲ್ಲೇ ಹೋದ್ರು ಯಾರನ್ನೇ ಸಂಹಾರ ಮಾಡಿದ್ರು ಅಲ್ಲಿ ಶಿವಲಿಂಗನ ಇಟ್ಬಿಟ್ಟು ಹೋಗ್ತಾ ಇದ್ರು. ಯಾರನ್ನೇ ಸಂಹಾರ ಮಾಡಿದ್ರು ಅದು ಸಂಹಾರ ಜಾಗ ಇರಬಾರ್ದು, ಅಲ್ಲಿ ದೇವಸ್ಥಾನ ಒಂದು ಏನಾರೋ ಒಂದು ದೇವ್ರ ಸೃಷ್ಟಿ ಇರಬೇಕು, ಅಲ್ಲಿ ಶಿವ ನೆಲೆಯಾಗಿರ್ಬೇಕು, ಅಲ್ಲಿ ಊರಿನ ಯಾರಿಗೂ ಸಮಸ್ಯೆ ಆಗಬಾರ್ದು ಅನ್ನೋ ಹಲವಾರು ದೃಷ್ಟಿಗಳಿಂದ ಯೋಚನೆ ಮಾಡಿನೇ ಆತ ಏನು ಮಾಡ್ತಿದ್ದ ಅಂದರೆ, ಯಾರನ್ನೇ ಸಂಹಾರ ಮಾಡಿದ್ರು ಕೂಡ, ಏನೇ ಸಂಹಾರ ಮಾಡಿದ್ರು ಕೂಡ ಅಲ್ಲಿ ಶಿವನ ಲಿಂಗನ ಪೂಜೆ ಮಾಡಿನೇ ಅಲ್ಲಿ ಶಿವಲಿಂಗನ ಪ್ರತಿಷ್ಠಾಪನೆ ಮಾಡಿ ಹೋಗ್ತಾ ಇದ್ದ. ಹಾಗಾಗಿ ಇಲ್ಲಿ ಮಲ್ಲಿಕಾರ್ಜುನ ದೇವರು ಇಲ್ಲಿ ಸೃಷ್ಟಿಯಾಗೋದಕ್ಕೆ ಒಂದು ಮೂಲ ಕಾರಣ. ಹಾಗಾಗಿ ಇಲ್ಲಿ ಮೃಗವಧೆ, ಮೃಗನ ಸಂಹಾರ ಮಾಡಿರೋದ್ರಿಂದ ಇಲ್ಲಿ ಮೃಗವಧೆ ಅಂತ ಹೆಸರು ಬಂತು. ಹಾಗಾಗಿ ಇವತ್ತಿಗೂ ನಾವು ಮಲ್ಲಿಕಾರ್ಜುನ ದೇವರನ್ನ ಇಲ್ಲಿ ಪೂಜೆ ಮಾಡ್ತಾ ಇರುವಂಥದ್ದು ನಿಮಗೆ ಕಾಣ್ತಾ ಇದೆ. ಇಷ್ಟೇ ಸ್ಟೋರಿ.